ಈ ಗಲ್ಲಿ ಕ್ರಿಕೆಟ್ದಾಗ ಇನ್ನೊಂದು ಸಮಸ್ಯೆ ಏನಂತಂದರೆ ಸ್ಕೋರ್ ಪ್ರಾಬ್ಲಮ್. ನಮಗೆ ಪ್ರತಿ ಬಾಲು ಪ್ರತಿ ರನ್ ಹೊಡೆದಾಗೊಮ್ಮೆ ಸ್ಕೋರ್ಗೆ ಅಪೋಸಿಟ್ ಟೀಮಿಗೆ ಸ್ಕೋರ್ ಹೇಳ್ತಿರ್ತೇವೆ. ಆದ್ರೂ ತಿರುಗಿ ರೋರ್ ಓವರ್ ಮುಗಿದ್ಮೇಲೆ ತಿರ್ಗಾ ಸ್ಕೋರ್ ಎಷ್ಟು ಅಂತ ಕೇಳ್ತಾರೆ. ಅವಾಗ ಇನ್ ಕೇಸ್ ಏನಾರ ಬೇಕಂತಲೇ ನಾನು ಒಂದು ರನ್ ಎರಡು ರನ್ ಜಾಸ್ತಿ ಹೇಳ್ಬಿಡ್ತೀನಿ ಈ ಸಲಕ್ಕೆ ಈ ಈ ಕಾನ್ಸೆಪ್ಟ್. ಯಾಕಂದ್ರೆ ವಾಪಸ್ ಕೇ continue ball to run to run run ತೆಗಿಬೇಕಾದ್ರೇ run count ಮಾಡಿ ಜೋರಾಗಿ ಹೇಳ್ತಿರ್ತೇವೆ. ಸ್ಕೋರು ಕೇಳ್ತಾ ಇರ್ತಾರೆ ಅಪೋಸಿಟ್ ಟೀಮ್ಗೆ. ತಿರ್ಗಾ ವಾಪಸ್ ಏನು ಮಾಡ್ತಾರೆ, ಓವರ್ ಮುಗಿದ ಮಿಡ್ಲಲ್ಲಿ ಮತ್ತೆ ಸ್ಕೋರ್ ಎಷ್ಟು ಅಂತ ಕೇಳ್ತಾರೆ. ಎಲ್ಲೆಲ್ಲಿ ಬಂತು ಅಂತ ಕೇಳ, ಮತ್ತೆ ಆ ಓವರ್ದ ಆರು ಬಾಲ್ ಎಲ್ಲೆಲ್ಲಿ ಹೋಯ್ತು ಏನು ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕು. ಈ ಕ್ಯಾಮ್ರಾ ಒಂದಿದ್ರೆ ರೀಪ್ಲೇ ಮಾಡಿ ತೋರಿಸ್ಬೋದು, ಕ್ಯಾಮ್ರಾ ಇರಲ್ಲ ಏನೂ ಇಲ್ಲ. ಒಬ್ಬವಾಗ ಯಾ ಹಿಂದಿನ ಓವರ್ದು ನೆನಪಿರ್ತೈತಿ, ಅದಕ್ಕಿಂತ ಒಬ್ಬ ಇನ್ನೊಬ್ಬಗ ಅದಕ್ಕಿಂತ ಮೊದ್ಲಿನ ಓವರ್ ಇರ್ತೈತಿ, ಒಬ್ಬ ಮೊದ್ಲು ಫಸ್ಟ್ ಎರಡು ಬಾಲ್ ಅಷ್ಟೇ ಗೊತ್ತಿರ್ತೈತಿ, ಆ ಬಾಲ್ ಅಷ್ಟೇ ಇರ್ತಾವ. ಅದ್ರ ಸಲ ಏನಾಗುತ್ತೆ ಅಂತ ಈ ಸ್ಕೋರ್ ಸಲ ಒಂದು ಕಾಂಟ್ರವರ್ಸಿ. ಅದಕ್ಕೆಲ್ಲ ಏನು ಮಾಡ್ಬಿಡುತ್ತೆ, ಫಸ್ಟ್ ಒಂದು ಐದಾರು ರನ್ ಜಾಸ್ತಿ ಆಗ್ಬಿಡೋದು. ಹಿಂದಡೆ ಅವರೇ ಅವರೇ ತಿಳ್ಕೊ ಅವರೇ ಮತ್ತೆ ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಇದು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಕರೆಕ್ಟಾಗಿ ಸ್ಕೋರ್ ಹೇಳ್ತಾರೆ. ಅವಾಗ ಅಷ್ಟು ದೊಡ್ಡ ಸ್ಕೋರ್ ಅಂತ ಹೇಳೋದು. ನಾವು ಫಸ್ಟ್ ಏನಾರಿ ಎಷ್ಟೇ ಇದು ಮಾಡಿ ಈ ಒಂದು ಈ ಈ ನಮ್ಮ ನಮ್ಮ ಟೀಮಲ್ಲಿ ಅಂತಲ್ಲ, ಪ್ರತಿ ಗಲ್ಲಿ cricket ಆಡೋ ಹುಡುಗರದ್ದು ಇದೇ ಸಮಸ್ಯೆ, ಸ್ಕೋರರ್ದೇ. ಏನಿಲ್ಲ, ಪ್ರತಿ ಬಾಲು ಹಾಕ್ದಾಗೊಮ್ಮೆ ಪ್ರತಿ ರನ್ ಹೊಡೆದಾಗೊಮ್ಮೆ ಕೌಂಟ್ ಮಾಡಿ ಹೇಳ್ತಿರ್ತೇವೆ, ಹತ್ತಾಯ್ತು ಹನ್ನೊಂದಾಯ್ತು, ಫೋರ್ ಹೋದ್ಗನ್ ಸಿಕ್ಸ್, ಆ ಥರ ಎಲ್ಲ ಹೇಳ್ತೇವೆ. ಹೇಳಿದ್ರು ಮತ್ತೆ ಓವರ್ ಮುಗಿದ ಮೇಲೆ ಸ್ಕೋರ್ ಎಷ್ಟು ಅಂತ ಕೇಳಿದ್ರೆ ಅವಾಗ ಮತ್ತೇನು ಹೇಳೋದು, ಹೇಳಿರ್ತೈತಿ ಸ್ಕೋರ್ ಲಾಸ್ಟ್ನೇ ಬಾಲು ಹೇಳಿರ್ತೈತಿ, ಲಾಸ್ಟ್ ಬಾಲ್ ಎಷ್ಟು ರನ್ ಆಗೈತೆ ಅಂತ ಹೇಳಿರ್ತೈತಿ. ಬಟ್ ಆದ್ರೆ ಮತ್ತೆ ತಿರ್ಗಾ ವಾಪಸ್ ಕೇಳ್ತಾರೆ, ಏನು ಮಾಡೋಣ? ಇಂಥದ್ದೊಂದು ಈ ಗಲ್ಲಿ cricket ತುಂಬ ಸಮಸ್ಯೆ ಇರೋದು.